ಐತಿಹಾಸಿಕ ಮಡಿಕೇರಿ ದಸರಾ ಸೇರಿದಂತೆ ದಕ್ಷಿಣ ಕೊಡಗಿನ ಗೋಣಿಕೊಪ್ಪಲು ದಸರಾ ಉತ್ಸವವನ್ನು ಎಲ್ಲರೂ ಒಗ್ಗಟ್ಟಾಗಿ ಆಚರಿಸಬೇಕು. ಸಂಸ್ಕೃತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ ಯಶಸ್ವಿ ದಸರಾ ಆಚರಣೆಗೆ ಸರ್ಕಾರ ನಿಮ್ಮೊಂದಿಗೆ ಸದಾ ಇರಲಿದೆ ಎಂದು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜ್ ಅವರು ತಿಳಿಸಿದ್ದಾರೆ. ನಗರದ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ನಡೆದ ಮಡಿಕೇರಿ ಮತ್ತು ಗೋಣಿಕೊಪ್ಪಲು ದಸರಾ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಎರಡೂ ಕಡೆಯ ದಸರಾ ಉತ್ಸವ ಆಚರಣೆಗೆ ಪೂರಕವಾಗಿ ಅಗತ್ಯ ಅನುದಾನವನ್ನು ಮುಂದಿನ 2-3 ದಿನಗಳಲ್ಲೇ ಒದಗಿಸಲು ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು.
ಮತ್ತು ಡೊನೇಷನ್ ಕಲೆಕ್ಷನ್ಸ್ ಅಂತ ಹೇಳ್ತೀವಿ. ಈಗಾಗಲೇ 10 ಮಂಟಪಗಳು ಸಹ ಡೊನೇಷನ್ ಕಲೆಕ್ಟ್ ಮಾಡಿರ್ತಾರೆ. ಹಾಗಾಗಿ ಮೇನ್ ದಸರಾ ಸಮಿತಿಯವರುಗಳಲ್ಲೂ ಅಷ್ಟೇ, ಕಳೆದ ಬಾರಿ ನಾವು ಹೋದಾಗ ಕೋವಿಡ್ ಇತ್ತು, ಇದಿತ್ತು ಅಂತ ಹೇಳಿ ಹಲವಾರು ಕಾರಣಗಳನ್ನು ಹೇಳಿ ಕೊಡಲಿಲ್ಲ. ಹಾಗಾಗಿ ಸರ್ಕಾರದಿಂದಲೇ ಫುಲ್ ಅನುದಾನ, ನಮಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ನಾವು ಏನಾದರೂ ಹಲವಾರು ಬೇಡಿಕೆಗಳು.
ಮತ್ತು 7ಕ್ಕೆ ನಡೀಲಿಕ್ಕಿದೆ. ಅಕ್ಟೋಬರ್ 7ಕ್ಕೆ ಸೋಮವಾರ ಬೆಳಿಗ್ಗೆ ಕೃಷಿ ದಸರಾ ಕಾಫಿ ಫೆಸ್ಟಿವಲ್ ಕಂಟಿನ್ಯೂ ಆಗುತ್ತೆ. ಸಾಯಂಕಾಲ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ. ಅಕ್ಟೋಬರ್ 8 ಮಹಿಳೆಯರೇ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರಾತ್ರಿ ಮಹಿಳೆಯರಿಂದಲೇ ಕಾರ್ಯಕ್ರಮ ಕೂಡ ಇರುತ್ತೆ. ಅಕ್ಟೋಬರ್ 9ಕ್ಕೆ.
ಹಾಗಾಗಿ ಹಣ ಹೆಚ್ಚಿಗೆ ಬಂದಾಗ ನಾವು ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಿ ಎಲ್ಲ ದಸರಾವನ್ನ ಚೆನ್ನಾಗಿ ಮಾಡಿ.
ದಸರಾ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಅನಿಲ್, ನಾವು ಈಗಾಗಲೇ ಒಂದು ಪ್ಲಾನಿಂಗ್ ಮಾಡ್ಕೊಂಡಿದ್ದೇವೆ. ಅಕ್ಟೋಬರ್ 5ಕ್ಕೆ ನಾವು ಮಕ್ಕಳ ದಸರಾ ಇಟ್ಕೊಂಡಿದ್ದೇವೆ. ಇದು 11ನೇ ವರ್ಷದ ಮಕ್ಕಳ ದಸರಾ ಆಗಿರುತ್ತೆ. ಮಕ್ಕಳ ಸಂತೆ, ಮಕ್ಕಳ ಅಂಗಡಿ, ಸದ್ವೇಷ ಸ್ಪರ್ಧೆ, ಹಾಗೆ ಕ್ಲೇ ಮಾಡಲಿಂಗ್ ಕಾಂಪಿಟೇಷನ್ಗಳು ಕೂಡ ಮಕ್ಕಳಿಗಿರುತ್ತೆ ಸರ್. ಅಕ್ಟೋಬರ್ 5ನೇ ತಾರೀಕು ರಾತ್ರಿ ಶಾಲೆಗಳಿಗೆ ರಜೆ ಘೋಷಿಸುವ ಬಗ್ಗೆ DDP ಅವರಿಗೆ ಒಂದು ತಿಳಿಸ್ಬೇಕು. ಅಕ್ಟೋಬರ್ 4ರಿಂದಲೇ, ಅಂದ್ರೆ ದಸರಾ ಆರಂಭವಾಗಲೇ ಮಕ್ಕಳಿಗೆ ರಜೆ ಕೊಟ್ಟರೆ ಮಕ್ಕಳು ಕೂಡ ದಸರಾ ಸಂಭ್ರಮದಲ್ಲಿ ಪಾಲ್ಗೊಳ್ಬೋದು. ನಮಗೆ ಬಂದಿರೋ ಮಾಹಿತಿ ಪ್ರಕಾರ 6ನೇ ತಾರೀಕಿಂದ ರಜೆ ಅಂತ ಹೇಳ್ತಿದ್ದಾರೆ. ಅದೇ ನಾನು 5ನೇ ತಾರೀಕಿಗೆ ಮಕ್ಕಳ, 7ನೇ ತಾರೀಕಿಗೆ ಇಂದ ರಜೆ ಅಂತ ಹೇಳ್ತಿದ್ದಾರೆ. ನಮ್ದು 5ನೇ ತಾರೀಕಿಗೆ ಮಕ್ಕಳ ದಸರಾ ಇರೋದ್ರಿಂದ ಮಕ್ಕಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ DDPಗಳು ಒಂದು ಮನವಿಯನ್ನ, ಒಂದು ಸೂಚನೆಯನ್ನ ಕೂಡ ಅವರಿಗೆ ಕೊಡಬೇಕಾಗುತ್ತೆ. ಅಕ್ಟೋಬರ್ 6ಕ್ಕೆ ಯುವ ದಸರಾವನ್ನ ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ. 5ನೇ ತಾರೀಕಿಗೆ ಗೋಣಿಕೊಪ್ಪದಲ್ಲಿ ಯುವ ದಸರಾ ಇರೋದ್ರಿಂದ ನಾವು ಅದನ್ನ 5ನೇ ತಾರೀಕಿಗೆ ಮಡಿಕೇರಿಯಲ್ಲಿ, 6ನೇ ತಾರೀಕಿಗೆ ಮಡಿಕೇರಿಯಲ್ಲಿ ಯುವ ದಸರಾವನ್ನ ಮಾಡ್ತಿದ್ವಿ. ಅವತ್ತು ಬೆಳಿಗ್ಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ ಸರ್. ಯಾಕೆಂದ್ರೆ ನಾವು ಮಕ್ಕಳ ದಸರಾ ಆರಂಭ ಮಾಡಿ 11 ವರ್ಷ ಆಯಿತು, ಮಹಿಳಾ ದಸರಾ ಆರಂಭ ಮಾಡಿ 7 ವರ್ಷ ಆಯಿತು, ಜಾನಪದ ದಸರಾವನ್ನ ಆ್ಯಡ್ ಮಾಡಿ 5 ವರ್ಷ ಆಯಿತು. ಸೊ ನಮ್ಮ ಶಾಸಕರಾದಂಥ ಡಾಕ್ಟರ್ ಮಂತ್ರಗೌಡ ಅವರು ಒಂದು ಸೂಚನೆಯನ್ನು ಕೂಡ ಕೊಟ್ಟರು, ಹೊಸದೇನಾದ್ರು ಸೇರ್ಪಡೆ ಮಾಡಿ ಒಂದು ವಿಭಿನ್ನವಾಗಿ ಕಾರ್ಯಕ್ರಮವನ್ನು ರೂಪಿಸಿ ಪುನಃ ಪ್ರತಿ ವರ್ಷ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ರೆ ಹೊಸದು ಯಾವ ಆ್ಯಡ್ ಮಾಡೋದು ಅಂತೇಳಿ ಅವರ ಚಿಂತನೆ ಮತ್ತು ಆಸಕ್ತಿಯ ಪರಿಣಾಮವಾಗಿ ಈ ಸರಿ ಒಂದು ಕೃಷಿ ದಸರಾವನ್ನ ಆರಂಭ ಮಾಡಬೇಕು ಅಂತಿದ್ದಾರೆ. ಅದು ಅಕ್ಟೋಬರ್ 6ಕ್ಕೆ ಕೃಷಿ ದಸರಾವನ್ನ ನಾವು ಉದ್ಘಾಟನೆಯನ್ನ ಮಾಡಲಿಕ್ಕೆ 6 ಮತ್ತು 7 2 ದಿನಗಳ ಕಾಲ ಇಲ್ಲಿ ಅಗ್ರಿ ಫೆಸ್ಟಿವಲ್ ತರ ನಡೆಯುತ್ತೆ. ಅದರಲ್ಲಿ 12 ಸ್ಟಾಲ್ಗಳನ್ನ ತೋಟಗಾರಿಕೆ ಇಲಾಖೆಯವರು ಬೆಂಗಳೂರಿಂದ ಕಳಿಸ್ಕೊಡೋರಿದ್ದಾರೆ. ಡಾಕ್ಟರ್ ಮಂತ್ರಗೌಡ ಶಾಸಕರು, ಮಾನ್ಯ ಶಾಸಕರು ಈಗಾಗಲೇ ಅದರ ಬಗ್ಗೆ ಕೋಆರ್ಡಿನೇಟ್ ಮಾಡಿ ಅವರ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ.
ಅದರಿಂದ ಧ್ವನಿವರ್ಧಕಕ್ಕೆ ನಮಗೆ ಅವಕಾಶ ಮಾಡಿಕೊಡಲೇಬೇಕು. ಅದರಲ್ಲಿ ಮಂಟಪ ಬಂದಾಗ ಮತ್ತೆ ಅಧಿಕಾರಿಗಳ ಮಧ್ಯದಲ್ಲಿ ಘರ್ಷಣೆಗೆ ಅವಕಾಶ ಇರ್ತದೆ. ಆದ್ರಿಂದ ದಯಮಾಡಿ ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಮಾಡುವಂಥದ್ದು 28ರಿಂದ 30 ಲಕ್ಷ ಖರ್ಚು ಮಾಡಿ ಸಾಧಾರಣ 4 ತಿಂಗಳು ಅದಕ್ಕೆ ಶ್ರಮವಹಿಸ್ತೀವಿ. ಶ್ರಮವಹಿಸಿ ಕೆಲಸ ಮಾಡುವಂಥದ್ದು. ಅದರ ಒಂದು ಕಲಾಕೃತಿಯ ಒಂದು ಜನರಿಗೆ ತೋರಿಸ್ಬೇಕು ಅಂತ ಹೇಳಿದ್ರೆ 4ರಿಂದ 5 ಲಕ್ಷ ಜನ ಬರ್ತಾರೆ. ಅವರಿಗೆ ಬಂದಾಗ ಸೂಕ್ತ ವ್ಯವಸ್ಥೆ ಸಹ ಆಗಬೇಕು. ಈಗ ಏನಂತಂದ್ರೆ ಧ್ವನಿವರ್ಧಕದ ವ್ಯವಸ್ಥೆಗೆ ಎಸ್ಪಿಗಳು ಹಾಗೂ ಈ ಥರ ನಿಮ್ಮ ಮೂಲಕ ಒಂದು ಮನವಿ ಮಾಡ್ತೀವಿ ನಾವು ದಶಮಂಟಪದಿಂದ. ದಯಮಾಡಿ ಅದಕ್ಕೆ ಕಳೆದ ಬಾರಿ ನಾವು ಒಂದು ಕೈ ನೆನಪನ್ನು ತಗೊಂಡಿದ್ದೀವಿ ಅದರಲ್ಲಿ. ಯಾಕೆ ಅಂತ ಹೇಳಿದ್ರೆ ಒಂದು ಚಿಕ್ಕ ಕೇಸ್ ಸಹ ಹಾಕೊಂಡಿದ್ದೀವಿ. ಆ ಥರ ವ್ಯವಸ್ಥೆಗಳು ಆಗಬಾರ್ದು. ಅದಕ್ಕೋಸ್ಕರ ಅದಕ್ಕೆ ನೀವು ಸೂಕ್ತವಾಗಿ ಅದನ್ನು ಗಮನಿಸಬೇಕು. ಮತ್ತೆ ಇದು ಸರ್, ಮುಖ್ಯವಾಗಿ ಬಂದಂಥ ಪ್ರೇಕ್ಷಕರಿಗೆ ಮತ್ತೆ ಸಾರ್ವಜನಿಕರಿಗೆ ಶೌಚಾಲಯದ ವ್ಯವಸ್ಥೆ ಯಾವುದೇ ಕಾರಣಕ್ಕಿಲ್ಲ, ನೀರಿನ ವ್ಯವಸ್ಥೆ ಅದನ್ನೆಲ್ಲ ಇಷ್ಟು ವರ್ಷ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ರು, ಅದೇ ಇವತ್ತು ಗಂಟೆ ಆಗಿಲ್ಲ. ಅದನ್ನೊಂದು ಸೂಕ್ತವಾಗಿ ಗಮನಿಸದೆ ಅದನ್ನೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಎರಡು ಮಾತನ್ನು ಅವಕಾಶ ಮಾಡಿಕೊಡ್ತೀವಿ. ಧನ್ಯವಾದಗಳು.
ದಸರಾವನ್ನು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಅಧಿಕಾರಿ ವೃಂದಗಳು, DC ಅವರು ಎಲ್ಲರೊಂದಿಗೆ ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದೀವಿ. ನಾನು ಇದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈಗಾಗಲೇ ಹಲವಾರು ಕೆ.ಎಸ್. ರಮೇಶ್ ಅವರು, ಮಹೇಶ್ ಅವರು, ನಮ್ಮ ಹಿರಿಯರಾದಂಥ ಎಂ.ಬಿ. ದೇವಣ್ಣವರು ಎಲ್ಲರೂ ಹೇಳಿದಾಗೆ ದಸರಾಕ್ಕೆ ನಿಜವಾಗಿ ಕಳೆದ ಬಾರಿ 95 ಲಕ್ಷ ಬಂದಿತ್ತು. 1 ಕೋಟಿ ಬಂದರೂ ಸಹ ನಿಜವಾಗಿ ಸಾಕಾಗಲ್ಲ. ಯಾಕೆಂತ ಹೇಳಿದರೆ ಸರ್, ಇವಾಗಲೇ ನಾವು ಕಲಾವಿದರಿಗೆ ಏನು ಕೊಡ್ತಾ ಇದ್ದೀವಿ, ತುಂಬ ಕಮ್ಮಿ ಕೊಡ್ತಾ ಇದ್ದೀವಿ. ಅವ್ರು ಬಂದಾಗ ನಾವು ಅವ್ರು ಕೇಳಿದ್ರದ ಅರ್ಧ ಭಾಗನೂ ಕೊಡಲ್ಲ, ಕಾಲು ಭಾಗಕ್ಕೆ ನಾವು ಕೆಲವರಿಗೆ ಕಲಾವಿದರು ಏನು ನಮಗೆ ಅವಕಾಶ ಸಿಗಲಿ ಅನ್ನೋಂಥ ಒಂದು ವಿಚಾರವಾಗಿ ಅವರೇ ಖರ್ಚು ಹಾಕೊಂಡು ದೂರದಿಂದೆಲ್ಲ ಬರ್ತಾರೆ. ಹಾಗಾಗಿ ಕಲಾವಿದರಿಗೂ ನಾವು ಆದಷ್ಟು ಕಮ್ಮಿ ಕೊಡ್ತಾ ಇದ್ದೀವಿ. ಹಾಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಾವು ಎಷ್ಟಾಗುತ್ತೆ ಅಷ್ಟನ್ನು ಖರ್ಚನ್ನು ಕಮ್ಮಿ ಮಾಡಿಕೊಂಡು ಅವರಿಗೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದೀವಿ. ನಮ್ಮ ಲೋಕಲ್ ಕಲಾವಿದರು ಅಂತ ಹೇಳ್ತೀವಿ ನಾವು, ಅವರಿಗೆ ಕೆಲವೊಮ್ಮೆ ಏನು.